ನಿಮ್ಮ ಸಮಯಕ್ಕೆ ಸಂಪೂರ್ಣ ಮೌಲ್ಯ Update alert Kannada.
ನಮಸ್ಕಾರ ಅಕ್ಕ ತಂಗಿಯರೇ, ಫ್ರೀ ಬಸ್ನಲ್ಲಿ ನೀವು ಕೂಡ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಎಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ನಿಮಗೆ ಇನ್ಮೇಲೆ ಉಚಿತ ಬಸ್ ಪ್ರಯಾಣದಲ್ಲಿ ದೊಡ್ಡ ಒಂದು ಶಾಕಿಂಗ್ ಸುದ್ದಿ ಬಂದಿರುವಂಥದ್ದು. BMTC, KSRTC, NWKRTC ಅಂದ್ರೆ ಕರ್ನಾಟಕ ರಾಜ್ಯದ ಎಲ್ಲಾ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ, ಪ್ರತಿಯೊಬ್ಬರೂ ಕೂಡ ತಪ್ಪದೆ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನಮಸ್ಕಾರ ಮಿತ್ರರೇ, ನಿಮಗೆ ಸ್ವಾಗತ Update alert Kannada YouTube ಚಾನಲ್ಗೆ. ಇವತ್ತಿನ ಪ್ರಮುಖ ಸುದ್ದಿ ಏನಂತಂದ್ರೆ, ನಿಮ್ಮ ಒಂದು ಏನು ಬಸ್ ಇದೆ ಅಲ್ವಾ, ಉಚಿತವಾಗಿ ಪ್ರಯಾಣ ಮಾಡ್ತಾ ಇರುವಂತಹ ಬಸ್ಸು, ಈ ಬಸ್ನಲ್ಲಿ ಅಡೆತಡೆ ಉಂಟಾಗಿದೆ. ರಾಜ್ಯದಲ್ಲಿ ಬಸ್ ಸಂಚಾರ ಸಂಪೂರ್ಣ ಬಂದಾಗಲಿದೆ. ಇದರಿಂದ ಶಕ್ತಿ ಯೋಜನೆಗೂ ಕೂಡ ಇಲ್ಲಿ ಊಹಿಸಲಾಗದಂತಹ ತೊಂದರೆ ಉಂಟಾಗಿದೆ. ಹಾಗೆ ಎಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಒಂದು ಲೈಕ್ ಮಾಡಿ ಕೊನೆ ತನಕನೂ ಕೂಡ ನೋಡಿ. ಮತ್ತು ಈಗಲೇ ನಿಮ್ಮ ನಿಮ್ಮ ಒಂದು ಯಾರು ಫ್ರೆಂಡ್ಸ್ ಇರ್ತಾರೆ ಬಸ್ನಲ್ಲಿ ಸಂಚಾರ ಮಾಡ್ತಾ ಇರ್ತಾರಲ್ವಾ, ಅವರಿಗೆ ತಕ್ಷಣ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, KSRTC, BMTC, NWKRTC ಮತ್ತು KKRTC ನೌಕರರು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮುಂದಾಗಿದ್ದಾರೆ ಮತ್ತು ಹೆಚ್ಚಿನ ಒಂದು ಸಂಬಳ ಹಾಗೂ ಹಳೆಯ ಪಿಂಚಣಿ ಯೋಜನೆಯ ಮರುಸ್ಥಾಪನೆಗೆ ಮತ್ತು ಕಾಮಗಾರಿಯ ಒತ್ತಡ ಕಡಿಮೆ ಮಾಡೋದು ಇದ್ರ ಬಗ್ಗೆ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಹಾಗಾಗಿ ಇಲ್ಲಿ ಶಕ್ತಿ ಯೋಜನೆ ಅನ್ನೋದು ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗ್ತಾ ಇದೆ ವೀಕ್ಷಕರೇ. ವೀಕ್ಷಕರೇ ನೋಡಿ, ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ನಿಮಗೆ ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರೋರು ಪ್ರತಿಯೊಬ್ಬರು ಕೂಡ ತಪ್ಪದೆ ಲೈಕ್ ಮಾಡಿ ವೀಕ್ಷಕರೇ. ನಾವು ಕೂಡ ತುಂಬಾ ರಿಸರ್ಚ್ ಮಾಡಿಬಿಟ್ಟು ತುಂಬಾ ಶ್ರಮ ಹಾಕಿ ವಿಡಿಯೋ ಮಾಡಿದ್ದೇವೆ. ದಯವಿಟ್ಟು ತಪ್ಪದೆ ಒಂದೇ ಒಂದು ಲೈಕ್ ಅನ್ನು ಮಾಡಿ. ನೋಡಿ ವೀಕ್ಷಕರೇ, ಇಲ್ಲಿ ಶಕ್ತಿ ಯೋಜನೆ ಏನಿದೆ ಅಲ್ಲ, ರಾಜ್ಯ ಸರ್ಕಾರದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡೋ ಯೋಜನೆ ಇದಾಗಿತ್ತು. ಆದರೆ ಲಕ್ಷಾಂತರ ಜನರು ಇದರ ಒಂದು ಲಾಭವನ್ನ ಕೂಡ ಪಡಿತಾ ಇದ್ರು. ಈ ಒಂದು ಮುಷ್ಕರದಿಂದ ಈ ಒಂದು ಯೋಜನೆಯ ಲಾಭದಾಯಕವನ್ನ ಪಡೆದುಕೊಳ್ಳುತ್ತಿರುವಂತಹ ಮಹಿಳೆಯರಿಗೆ ತುಂಬಾನೇ ತೊಂದರೆ ಆಗಲಿದೆ. ಇಷ್ಟೇ ಅಲ್ಲದೆ ಮಹಿಳೆಯರು ಶಕ್ತಿ ಯೋಜನೆಯ ಮೂಲಕ ಇಲ್ಲಿ ಉಚಿತವಾಗಿ ಕೆಲಸಕ್ಕೆ ಹೋಗ್ತಾ ಇದ್ರು. ಆದ್ರೆ ಈಗ ಬಸ್ ಓಡದಿದ್ದರೆ ಅವರಿಗೆ ಮಾರ್ಗವೇ ಇಲ್ಲ. ನೋಡಿ, ಉಚಿತ ಪ್ರಯಾಣ ಯೋಜನೆಯು ನಿಮಗೆ ಸ್ಥಗಿತಗೊಳ್ಳುತ್ತೆ ಅಂತ ಹೇಳ್ಬಹುದು ವೀಕ್ಷಕರೇ. ನೀವೆಲ್ಲರೂ ಕೂಡ ಮೆಟ್ರೋ ಅಥವಾ ಆಟೋ ಅಥವಾ ಟ್ಯಾಕ್ಸಿ ಅಥವಾ ಖಾಸಗಿ ಬಸ್ಸುಗಳ ಮೇಲೆ ಅವಲಂಬನೆಯನ್ನ ಮಾಡಿ. ನೀವಷ್ಟೇ ಅಲ್ಲ ವೀಕ್ಷಕರೇ, ಇದರಿಂದ ದೈನಂದಿನ ಪ್ರಯಾಣಿಕರು, ಶಾಲಾ ಮಕ್ಕಳಿಂದ ಹಿಡಿದು ಕೆಲಸಕ್ಕೆ ಹೋಗುವಂತಹ ಉದ್ಯೋಗಿಗಳು ಕೂಡ ಇದರಿಂದ ತೊಂದರೆಯನ್ನ ಉಂಟು ಮಾಡ್ತಾ ಇದೆ. ಇಲ್ಲಿ ನಿಮಗೆ ಸರ್ಕಾರದಿಂದ ಆಫಿಷಿಯಲ್ ಆಗಿ ಏನೇನು ತೊಂದರೆ ಆಗ್ತಾ ಇದೆ ಅಂತ ಹೇಳ್ಕೊಡ್ತವೆ ನೋಡಿ ವೀಕ್ಷಕರು. ಇದನ್ನ ನಿಮಗೆ ಯಾರು ಕೂಡ ಹೇಳಿಲ್ಲ, ನಾವು ನಿಮಗೆ ತುಂಬಾನೇ ರಿಸರ್ಚ್ ಮಾಡಿಬಿಟ್ಟು ಹೇಳ್ತಾ ಇದ್ದಾವೆ. ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಸರ್ಕಾರ ಇದನ್ನು ತಡೆ ಹಿಡಿಯಲು ಏನಾದರೂ ಕ್ರಮವನ್ನ ಕೈಗೊಂಡಿದೆಯಾ? ನಾಳೆ ಬಸ್ ಸಂಚಾರ ಬಂದ್ ಆಗೋದಿಲ್ಲ, ಶಕ್ತಿ ಯೋಜನೆ ಕೂಡ ಬಂದ್ ಆಗೋದಿಲ್ಲ ಅನ್ನೋರಿಗೆ ಇಲ್ಲಿ ಸರ್ಕಾರದಿಂದ ಏನ್ ಮಾಹಿತಿ ಇದೆ ಅಂತಂದ್ರೆ, ಇಲ್ಲಿ ಎಸೆನ್ಷಿಯಲ್ ಸರ್ವಿಸ್ ಮೇಂಟೆನೆನ್ಸ್ ಆಕ್ಟ್ ಅಡಿಯಲ್ಲಿ ಸರ್ಕಾರ ಮುಷ್ಕರವನ್ನ ಆಲ್ರೆಡಿ ನಿಷೇಧ ಮಾಡಿಬಿಟ್ಟಿದೆ. ಏನಂತಂದ್ರೆ 2025ರಲ್ಲಿ ವೀಕ್ಷಕರೇ ಯಾವುದೇ ರೀತಿ ಮುಷ್ಕರವನ್ನ ಮಾಡಬಾರ್ದು ಅಂತ ಸರ್ಕಾರ ಹೇಳಿದೆ. ಆದರೆ 30 ಸೆಕೆಂಡು ಇಲ್ಲಿ ಗಮನಿಸಿ ನೋಡಿ. ನಾವು ಬದುಕಿನಲ್ಲಿ ಅನೇಕರಿಂದ ಅಪೇಕ್ಷಿಸದ ಅನಿಶ್ಚಿತತೆಗಳನ್ನು ಎದುರಿಸುತ್ತೇವೆ. ಆದರೆ ನಮ್ಮ ಕುಟುಂಬದ ಭವಿಷ್ಯವನ್ನ ನಾವು ಮಾತ್ರ ರಕ್ಷಿಸಬಹುದು. ಇಲ್ಲಿ 577 ರೂಪಾಯಿ ನಿಮ್ಮ ಒಂದು ಮಾಸಿಕ ಪ್ರೀಮಿಯಂ ಕೊಟ್ರೆ Axis Max Life Term Insurance ಇಂದ ನಿಮಗೆ 1 ಕೋಟಿ ಕವರೇಜ್ ಸಿಗುತ್ತೆ. ಹಾಗೆ 99.70% claim settlement rate ಇರುತ್ತದೆ. ಅಂದ್ರೆ ನಿಮ್ಮ ಕ್ಲೇಮ್ ಅನ್ನ ಆಲ್ಮೋಸ್ಟ್ ವಾಪಿಸಲು ಗ್ಯಾರಂಟಿ ಇದೆ. ಇದಕ್ಕಿಂತ ಇನ್ನೂ ಹೆಚ್ಚು ಫಸ್ಟ್ ಇಯರ್ ಪ್ರೀಮಿಯಂನಲ್ಲಿ 15% ಡಿಸ್ಕೌಂಟ್ ಇರುತ್ತೆ. ಕೇವಲ ಮೂರೇ ಮೂರು ಗಂಟೆಗಳಲ್ಲಿ ಕ್ಲೇಮ್ ಸೆಟಲ್ಮೆಂಟ್ ಮಾಡಿಕೊಡ್ತಾರೆ. ಇದರಿಂದ ನೀವು 54,600 ರೂಪಾಯಿವರೆಗೆ ಉಳಿಸಬಹುದು. ನಿಮಗೆ ಏನಾದರೂ ಆಘಾತಕಾರಿ ನಡೆದರೆ ನಿಮ್ಮ ಕುಟುಂಬದ ಮೆಂಬರ್ಸ್ ಆರ್ಥಿಕ ತೊಂದರೆ ಅನುಭವಿಸಬಾರದು ಅಂದ್ರೆ ಈಗಲೇ ಈ ಟರ್ಮ್ ಇನ್ಸೂರೆನ್ಸ್ ತಕ್ಷಣ ತೆಗೆದುಕೊಳ್ಳಿ. ಕೆಳಗಡೆ ನಾವು ಲಿಂಕ್ ಅನ್ನು ಕೊಟ್ಟಿರ್ತೇವೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತು ಕಾಮೆಂಟ್ ಸೆಕ್ಷನ್ ಅಲ್ಲಿ. ನಮ್ಮ ಒಂದು ಲಿಂಕಿನ ನೀವು ಇದನ್ನ ಕ್ಲಿಕ್ ಮಾಡಿ ಒಂದ್ಸರಿ ನೋಡಿದ್ರೆ ನಿಮಗೆ ಇಲ್ಲಿ 15ರಿಂದ 20% ನಿಮಗೆ ಇಲ್ಲಿ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಆದರೆ ನೋಡಿ, ತಿಳ್ಕೊಳ್ಳಿ, ಇಲ್ಲಿ ನೌಕರರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರದ ಮಾತನ್ನ ಇಲ್ಲಿ ಸೈಡ್ ಇಟ್ಟು, ಅಂದ್ರೆ ಒಂದು ಬದಿಯಲ್ಲಿ ಇಟ್ಟು ಮತ್ತು ಅವರು ಏನಾಗುತ್ತೆ ಆಗ್ಲಿ ಅಂತ ಅವರ ಒಂದು ಮುಷ್ಕರವನ್ನ ಇಲ್ಲಿ ಮುಂದೂಡನೆ ಅಂತಂದ್ರೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಒಂದು ಶಕ್ತಿ ಯೋಜನೆ ಹಾಗೂ ಎಲ್ಲ ಒಂದು ಬಸ್ಗಳಲ್ಲೂ ಕೂಡ ಪ್ರಯಾಣ ನೀವು ಮಾಡಲಿಕ್ಕೆ ಆಗೋದಿಲ್ಲ ಸರ್ಕಾರದ ಬಸ್ಗಳಲ್ಲಿ. ವೀಕ್ಷಕರು, ಇಲ್ಲಿ ನೋಡಿ, ಪ್ರೈವೇಟ್ ಬಸ್ ಸಪೋರ್ಟ್ ಇರುತ್ತಾ ಅಂದ್ರೆ ನಾವು ನಾಳೆ ಎಲ್ಲಾದ್ರೂ ಓಡಾಡಲೇಬೇಕು, ಹಾಗಾದ್ರೆ ಪ್ರೈವೇಟ್ ಬಸ್ ಇರುತ್ತಾ ಅಂತ ನೋಡಿದ್ರೆ ನೋಡಿ, ಬೇರೆ ಆಪ್ಷನ್ ನಿಮಗೆ ಇದೆ ಅಂತಂದ್ರೆ ಅದು ಪ್ರೈವೇಟ್ ಬಸ್ ಇರುತ್ತೆ. ಖಾಸಗಿ ಬಸ್ ಮಾಲೀಕರಿಗಾಗಿ ಸರ್ಕಾರ ಮನವಿ ಮಾಡಿದೆ. ಏನಂತಂದ್ರೆ ಬಸ್ ಓಡಾಡಿಸಲು ಸಹಕರಿಸೋಣ ಅಂತ ಖಾಸಗಿಯವ್ರ ಜೊತೆ ನಮ್ಮ ಒಂದು ಸರ್ಕಾರ ಏನಿದೆ ಅಲ್ಲ, ಅವ್ರ ಜೊತೆ ಹೇಳಿದೆ, ನಾಳೆ ದಯವಿಟ್ಟು ನೀವು ಬಸ್ಸನ್ನ ಸಂಚರಿಸಿ, ನೀವು ಕೂಡ ಸ್ಟ್ರೈಕ್ ಅನ್ನ ಮಾಡಬೇಡಿ ಅಂತ. ಕೆಲವು ಖಾಸಗಿ ಬಸ್ ಹೊರಗನ್ವೇಷಣೆಗಳಿಂದ ಸಹಕರಿಸುತ್ತಿದ್ದರೂ ಎಲ್ಲೆಡೆ ಸೇವೆ ಸಿಗೋದಿಲ್ಲ. ಇದರಿಂದ ಸಂಚಾರ ವ್ಯವಸ್ಥೆಯಲ್ಲಿ ತುಂಬಾ ಅಂತಂದ್ರೆ ತುಂಬಾ ಸಮಸ್ಯೆ ಆಗಲಿದೆ ವೀಕ್ಷಕರೇ. ಹೀಗಾಗಿ ನಾಳೆ ನೀವು ಯಾವುದೇ ಕೆಲಸಕ್ಕೆ ಹೊರಡುವ ಒಂದು ಯೋಜನೆ ಇದ್ರೆ, ಬಸ್ಸುಗಳ ಮೇಲೆ ಅವಲಂಬಿಸಿದರೆ ದಯವಿಟ್ಟು ಅಂತವರಿಗೆ ತಕ್ಷಣ ಈ ಒಂದು ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಇದು ಯಾವುದೇ ರೀತಿ ಸುಳ್ಳು ಸುದ್ದಿ ಅಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ಗಳಿರ್ತವೆ ಮತ್ತು ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸ್ ನಾಳೆ ಎಲ್ಲಾದ್ರೂ ಹೋಗಬೇಕು ಅಂತ ಅಂತಿರ್ತಾರೆ, ಅವರಿಗೆ ದಯವಿಟ್ಟು ತಿಳಿಸಿ ಮತ್ತು ಇಲ್ಲಿ ಬೇರೆ ಪರಿಹಾರವನ್ನ ನೋಡ್ಕೊಳ್ಳಿ. ಈಗಲೇ ಅವ್ರಿಗೆ ಹೇಳಿ ಬೇರೆ ಒಂದು ಆಪ್ಷನ್ ನೋಡ್ಕೊಳ್ಳಿ ಅಂತ. ಮತ್ತು ಈ ಶಕ್ತಿ ಯೋಜನೆಯ ಪ್ರಯಾಣ ಕೂಡ ನಾಳೆ ನಿಮಗೆ ಸಿಗೋದಿಲ್ಲ. ಇದಷ್ಟೇ ಅಲ್ಲದೆ ಮಹಿಳೆಯರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಪುರುಷರು ಎಲ್ಲರಿಗೂ ಕೂಡ ಇದು ತೊಂದರೆ ಆಗುತ್ತೆ. ನೋಡಿ ವೀಕ್ಷಕರೇ, ಕಾಮೆಂಟ್ ಮಾಡಿ, ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನೀವು ಗೌರ್ಮೆಂಟ್ ಕಡೆ ನಿಲ್ತೀರಾ ಅಥವಾ ಈ ಒಂದು ಬಸ್ಸು ಕಂಡಕ್ಟರ್ ಅಥವಾ ಬಸ್ ನೌಕರರು ಇರ್ತಾರಲ್ಲ ಇವ್ರ ಕಡೆ ನಿಲ್ತೀರಾ? ದಯವಿಟ್ಟು ಏನು ನಿಮ್ಮ ಒಂದು ಅನಿಸಿಕೆ, ನಿಮಗೆ ತೊಂದರೆ ಆದರೆ ಏನು ನಿಮ್ದು ಒಂದು ಪ್ರಾಬ್ಲಮ್ ಇರುತ್ತೆ ಅದನ್ನು ದಯವಿಟ್ಟು ಕೆಳಗಡೆ ಕಾಮೆಂಟ್ ಮಾಡಿ. ನಿಮ್ಮ ಒಂದು ಕಾಮೆಂಟ್ ಅನ್ನು ನಾನು ಸರ್ಕಾರಕ್ಕೆ ತಿಳಿಸುವಂತಹ ಒಂದು ಕೆಲಸವನ್ನ ಮಾಡ್ತೇನೆ. ಆದರೆ ತುಂಬಾ ಜನರು ಕಾಮೆಂಟ್ ಮಾಡಿ ವೀಕ್ಷಕರೇ, ದಯವಿಟ್ಟು ಇವತ್ತೆಷ್ಟು ಜನ ಆಗುತ್ತೆ ಅಷ್ಟು ಕಾಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋಕ್ಕೆ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.